ಮೈಸೂರು ಕನ್ನಡ ವೇದಿಕೆಯ ವತಿಯಿಂದ ನಡೆದ ಮೈಸೂರು ಸಂಸ್ಥಾಪಕರ ಸ್ಮರಣೆ ಕಾರ್ಯಕ್ರಮದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮತ್ತು ಜಯಚಾಮರಾಜ ಒಡೆಯರ್ ಪ್ರಶಸ್ತಿಯನ್ನು ವಿತರಿಸಲಾಯಿತು. ಪ್ರಶಸ್ತಿ ಪುರಸ್ಕೃತರು ಡಾಕ್ಟರ್ ಮನು ಬಿ ಮೆನನ್, ಸಂಸ್ಥಾಪಕರು, ಆಯುರ್ಮಠಂ, ಶ್ರೀಶಾ ಭಟ್, ಕ್ರೀಡಾ ತರಬೇತುದಾರರು, ಕಮಲ್ ಗೋಪಿನಾಥ್, ಹಿರಿಯ ಪತ್ರಕರ್ತರು, ರಾಜೀವ್, ರೋಟರಿ ಸಂಘದ ಅಧ್ಯಕ್ಷರು, ದಕ್ಷಿಣ ಪೂರ್ವ, ಬಿ ರಾಘವೇಂದ್ರ, ವರದಿಗಾರರು, ಬಿಟಿವಿ ನ್ಯೂಸ್, ಎಚ್ ದಾಸ್, ಸಮಾಜ ಸೇವಕರು, ಡಿ ಆಯುಷ್ಮಾನ್, ಸಮಾಜ ಸೇವಕರು, ಶಿವಂ ಅಕಾಡೆಮಿ ಮೈಸೂರು, ಕೆಆರ್ ರವಿಕುಮಾರ್, ಸಮಾಜ ಸೇವಕರು, ಬಾಂಧವ್ಯ ಟ್ರಸ್ಟ್. ಈ ಕಾರ್ಯಕ್ರಮದಲ್ಲಿ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ, ವಿಶ್ರಾಂತ ಹೆಚ್ಚುವರಿ ಮಹಾನಿರ್ದೇಶಕರು, ದೂರದರ್ಶನ ಚಂದನ, ಪಿ ಶ್ರೀಧರ್, ಉಪಮಹಾಪೌರರು ಮೈಸೂರು, ಪಿ ನಂಜರಾಜ ಅರಸು, ಇತಿಹಾಸ ತಜ್ಞರು, ಎಂಕೆ ಸೋಮಶೇಖರ್, ಮಾಜಿ ಶಾಸಕರು, ಸಿ ಮಹೇಂದರ್, ಅಧ್ಯಕ್ಷರು, ಜಿಲ್ಲಾ ಪತ್ರಕರ್ತರ ಸಂಘ, ಎಸ್ ಬಾಲಕೃಷ್ಣ, ಅಧ್ಯಕ್ಷರು, ಮೈಸೂರು ಕನ್ನಡ ವೇದಿಕೆ, ನಾಲಾಬಿ ರವಿ, ಹೋರಾಟಗಾರರು, ಸಾ ಸಿ ದೊರೆಸ್ವಾಮಿ, ಶಿಕ್ಷಕರು ಉಪಸ್ಥಿತರಿದ್ದರು.
ಶ್ರೀಗರಿ, ನಿಮ್ಮ ಮನದಾಳದ ಗರಿ.
ಶ್ರೀಗರಿ, ಶ್ರೀಗರಿ.